ಸಿಎಂ ಡಿಸಿಎಂ ಡೆಡ್‌ಲೈನ್‌ಗೂ GBA ಕಿಮ್ಮತ್ತು ಕೊಡ್ತಾ ಇಲ್ಲ. ಏಳ್ನೂರ ಹತ್ತೊಂಬತ್ತು ರಸ್ತೆ ಗುಂಡಿಗಳಿವೆ ಅಂತ ಬುರುಡೆ ಬಿಟ್ಟಿದ್ದಾರೆ ಅಧಿಕಾರಿಗಳು. ಜನರಿಂದ ತುಂಬಿರುವಂತಹ ಕೆಆರ್ ಮಾರ್ಕೆಟ್ ರಸ್ತೆ ತುಂಬಾ ಗುಂಡಿ. GBA ಕಚೇರಿಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ರಸ್ತೆ ಗುಂಡಿಗಳಿಂದ ತುಂಬ ಹೋಗಿದೆ. ಕೆಆರ್ ಮಾರ್ಕೆಟ್ ಸುತ್ತಲೂ ಟ್ರಾಫಿಕ್ ಜಾಮ್. ಗುಂಡಿ ಮುಚ್ಚದೇ ಇರೋದಕ್ಕೆ ಸಮೀಕ್ಷೆಯ ನೆಪ ನೀಡ್ತಿದ್ದಾರೆ ಅಧಿಕಾರಿಗಳು. ಸಿಎಂ ಡಿಸಿಎಂ ಡೆಡ್‌ಲೈನ್ ಕೊಟ್ಟರು ಕೂಡ ಅಧಿಕಾರಿಗಳು ಅದರ ಬಗ್ಗೆ ಸೀರಿಯಸ್ ಇದ್ದಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಡೆಡ್‌ಲೈನ್ ಮೀರ್ತಾ ಇದೆ, ಆದ್ರೆ ಗುಂಡಿಗಳು ಮಾತ್ರ ಹಾಗೆ ಬಾಯಿ ತೆರೆದು ನಿಂತಿದೆ. ಕೆಆರ್ ಮಾರ್ಕೆಟ್ನ ರಸ್ತೆ ಇದು. ಸಾವಿರಾರು ಜನ ಪ್ರತಿನಿತ್ಯ ಓಡಾಡೋ ಜಾಗ ಇದು. ದಿನ ಬೆಳಗಾದ್ರೆ ವ್ಯಾಪಾರ ವಹಿವಾಟು ಭರ್ಪೂರ್ ನಡೆಯೋ ಜಾಗ ಇದು. ಇಂಥ ರಸ್ತೆಗಳು ಹೇಗಿರಬೇಕು, ಆದ್ರೆ ಹೇಗಿದೆ ನೋಡಿ. ಮತ್ತೊಂದ್ ಕಡೆ ಮೆಜೆಸ್ಟಿಕ್ನ ರಸ್ತೆ.
ಸ್ವತಃ ಮುಖ್ಯಮಂತ್ರಿಗಳೇ ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಹೇಳಿ ಡೆಡ್ಲೈನ್ ಕೊಟ್ಟರು ಸಹ GBA ಅಧಿಕಾರಿಗಳು ರಸ್ತೆ ಗುಂಡಿಗಳನ್ನ ಮುಚ್ಚುವಂತಹ ಕಾರ್ಯಕ್ಕೆ ಮುಂದಾಗಿಲ್ಲ. ಇದಕ್ಕೆ ನೈಜ ಉದಾಹರಣೆ ಕೆ ಆರ್ ಮಾರ್ಕೆಟ್ ಬಳಿ ಇರುವಂತಹ ಈ ಒಂದು ಪಾಟ್ ಹೋಲ್ ರಸ್ತೆ. ಈ ಒಂದು ಪಾಟ್ ಹೋಲ್ ರಸ್ತೆಯಲ್ಲಿ ನಿತ್ಯವೂ ಕೂಡ ಆಟೋ ಮತ್ತೆ ಬೈಕ್ ಚಾಲಕರು ಬಿದ್ದು ಗಾಯ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ಎರಡು ತಿಂಗಳಲ್ಲಿ ಎಲ್ಲಾ ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತೇಳಿ ಸ್ವತಃ ಮುಖ್ಯಮಂತ್ರಿಗಳು ಎಲ್ರಿಗೂ ಕೂಡ ಡೆಡ್ಲೈನ್ ಅನ್ನ ಕೊಟ್ಟಿದ್ರು. ಯಾರು ರಸ್ತೆ ಗುಂಡಿಗಳನ್ನ ಮುಚ್ಚೋದಿಲ್ಲ ಅಂತವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಹೀಗಿದ್ರೂ ಸಹ ಅಧಿಕಾರಿಗಳು ಇದುವರೆಗೂ ಕೂಡ ರಸ್ತೆ ಗುಂಡಿಗಳ ಮುಚ್ಚದಿರುವಂತಹ ಒಂದು ಕಾರಣಕ್ಕಾಗಿ ಆಟೋ ಮತ್ತೆ ಬೈಕ್ನವರು ಎಲ್ಲರೂ ಕೂಡ ಇಲ್ಲಿ ಏನು ಬಿದ್ದು ಒದ್ದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಈಗ ಒಂದು ಸುಳ್ಳು ವರದಿಯನ್ನ ಮುಖ್ಯಮಂತ್ರಿಗಳಿಗೆ ಕೊಡೋದಕ್ಕೆ GBA ಅಧಿಕಾರಿಗಳು ಮುಂದಾಗಿರುವಂತದ್ದು. ಮುಖ್ಯವಾಗಿ ಏನಂತಂದ್ರೆ ಕಳೆದ ಎರಡು ತಿಂಗಳಲ್ಲಿ ನಾವು ಹದಿನಾರು ಸಾವಿರದ ಐನೂರು ರಸ್ತೆ ಗುಂಡಿಗಳನ್ನ ಮುಚ್ಚಿದ್ದೇವೆ, ಬೆಂಗಳೂರಲ್ಲಿ ಇನ್ನು ಕೇವಲ ಏಳ್ನೂರು ರಸ್ತೆ ಗುಂಡಿಗಳಿದಾವೆ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳಿಗೆ ವರದಿ ಕೊಡೋದಕ್ಕೆ ಈಗ ಮುಂದಾಗಿರುವಂತದ್ದು. ಆದ್ರೆ GBA ಕಚೇರಿಯಿಂದ ಈ ಒಂದು ಭಾಗಕ್ಕೆ ಕೇವಲ ಎರಡು ಕಿಲೋಮೀಟರ್ ಮಾತ್ರ ದೂರ ಇದೆ. ಇಷ್ಟೇ ಅಂತರದಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಮುಚ್ಚುವಂತಹ ಕೆಲಸವನ್ನ GBA ಅಧಿಕಾರಿಗಳು ಮಾಡಿಲ್ಲ. ಇನ್ನು ಬೆಂಗಳೂರಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಹೇಗೆ ಮುಚ್ಚೋಕೆ ಸಾಧ್ಯ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಸದ್ಯಕ್ಕೆ ಬೆಂಗಳೂರಲ್ಲಿ ಸರಿಸುಮಾರು ಐದು ಸಾವಿರಕ್ಕೂ ಅಧಿಕ ರಸ್ತೆ ಗುಂಡಿಗಳಿರುವ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಬೈಕ್ ಸವಾರರಾಗಿರ್ಬೋದು, ಆಟೋ ಚಾಲಕರು GBA ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುವಂತ ಕೆಲಸ ಕೂಡ ಮಾಡ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ Muthappa, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.